ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದು ತುಳಸಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಬಟ್ ತುಂಬ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ಅಂದರೆ ನನ್ನ ಮಗಳನ್ನ ಕಟ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಸ್ವಲ್ಪ ಬ್ಯುಸಿ ಇದ್ದೆ, ಕೆಲಸಗಳು ಜಾಸ್ತಿ ಇತ್ತು ಪಾಪು ಜೊತೆ. ಅದಕ್ಕೋಸ್ಕರ ಇವತ್ತು ತುಳಸಿ ಹಬ್ಬ ಅಲ್ವಾ, ಬಾಗಿಲು ತೊಳೆಯೋಣ ಅಂತ ಹೇಳ್ಬಿಟ್ಟು ಸಂಜೆ ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಾಗಿಲು ತೊಳಿತಾ ಇದ್ದೆ. ನನ್ನ ಮಗಳು ಆ ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಒಳ್ಳೆ ಅವಳಿಗೆ ಸ್ವಿಮ್ಮಿಂಗ್ ಪೂಲ್ ಫೀಲ್ ಕೊಡ್ತಾಯಿತ್ತು ಅನಿಸುತ್ತೆ. ಅದಕ್ಕೋಸ್ಕರ ಇನ್ನು ಬಾಗಿಲಿಗೆಲ್ಲ ನೀರು ಹಾಕಿ ಗಿಡಗಳೆಲ್ಲ ತೊಳೆದಾಯಿತು. ಇನ್ನು ತುಳಸಿ ಕಟ್ಟೆನೂ ಕೂಡ ಪೇಂಟಿಂಗ್ ಕೂಡ ಮಾಡಿದೆ ಇವತ್ತು. ಇವತ್ತು ತುಳಸಿ ಕಟ್ಟೆ ಕೂಡ ತೊಳೆದೆ. ತುಳಸಿ ಹಬ್ಬದ ದಿನ ಪ್ರತಿ ವರ್ಷ ನಾನು ತುಳಸಿ ಹಬ್ಬಕ್ಕೆ ಮಿಸ್ ಇಲ್ಲದೆ ಪೇಂಟಿಂಗ್ ಮಾಡ್ತೀನಿ ತುಳಸಿ ಕಟ್ಟೆಗೆ. ಅದರಿಂದಾಗಿ ಈ ವರ್ಷವೂ ಕೂಡ ಈ ಕಲರ್ನ ಪೇಂಟ್ ಮಾಡಿದ್ದೀನಿ. ಅವ್ರಿಗೆ ಹೇಳಿದೆ ಯಾವ್ದಾದ್ರು ಒಂದು ಕಲರ್ ಪೇಂಟ್ ತೊಗೋಪಪ್ಪ ಅಂತ ಹೇಳಿ, ಅವ್ರು ಈ ಕಲರ್ ತಂದಿದ್ದು, ಇರಲಿ ಪರವಾಗಿಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದೇ ಕಲರ್ ಮಾಡಿದೆ. ಅವರು ಬೆಳಗ್ಗೆ ಒಂದು ಕೋಟ ಮಾಡೋಗಿದ್ದ, ನಾನು ಇನ್ನೊಂದು ಕೋಟ ಹೊಡೆದೆ. ಬೇಗನೆ ಡ್ರೈ ಆಯಿತು. ದೀಪ ಒಂದು ಕೂಡ ಅಷ್ಟೇ ಡ್ರೈ ಆಗಿಲ್ಲ, ಇದೆಲ್ಲನೂ ಕೂಡ ಡ್ರೈ ಆಗಿದೆ. ಸರಿ, ನಾ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಬೇಗನೆ ಅಂತ ಹೇಳ್ಬಿಟ್ಟು 6:45 ಅಷ್ಟರಲ್ಲಿ ಟೈಮಿಂಗ್ಸ್ ಚೆನ್ನಾಗಿರೋದ್ರಿಂದಾಗಿ ಅಷ್ಟರಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಬಾಗಿಲೆಲ್ಲ ತೊಳೆದು ಮತ್ತು ಮನೆಯೆಲ್ಲನೂ ಒರೆಸಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ರಂಗೋಲಿ ಎಲ್ಲನೂ ಹಾಕಬೇಕಾಗಿತ್ತು. ಅದರಿಂದ ಮನೆ ಒರೆಸ್ಬೇಕಾದ್ರೆ ಕಿರು ಫೋನ್ ಮಾಡಿದ್ರು, ಪಾಪನ ನಾನು ಶೋರೂಮ್ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಬಿಡು ಅಂತ ಹೇಳಿ. ನನಗಿದು ಒಂದು ರೀತಿ ಬೆಸ್ಟ್ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಅವಳನ್ನ ಇಟ್ಕೊಂಡು ನಾನು ಪೂಜೆ ಕೆಲಸ ರೆಡಿ ಮಾಡ್ಕೊಳಕ್ಕಾಗಲ್ಲ, ಅವಳು ಹೋಗ್ಬಿಟ್ರೆ ಒಳ್ಳೇದೇ ಅಂತ ಖುಷಿ ಆಯಿತು ನನಗೆ. ಅವಳು ಶೋರೂಮ್ಗೆ ಅಂತೇಳಿ ಅವಳು ರೆಡಿ ಮಾಡಿಬಿಟ್ಟು ಕಿರು ಜೊತೆ ಕಳಿಸ್ಬಿಟ್ಟೆ. ನನಗೆ ಕೆಲಸ ಈಸಿ ಆಗುತ್ತೆ ಇನ್ನು ಅಂತ ಹೇಳ್ಬಿಟ್ಟು ಅವಳು ಶೋರೂಮ್ಗೆ ಹೋದ್ಲು.
ಟಾಟಾ. ಓಯ್ ಟಾಟಾ.
ನನ್ನ ಮಗಳನ್ನ ಯಾವಾಗಲೂ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂಡಾಕೊಂಡಂಗಿರ್ತೀನಿ. ಅದರಿಂದ ಅವಳಿಗೆ ಹೊರಗಡೆ ಹೋಗೋದನ್ನೇ ಕಾಯ್ತಾ ಇರ್ತಾಳೆ. ಅವರಪ್ಪ ಕರ್ಕೊಂಡು ಹೋಗೋದ್ರೊಳಗೆ ಒಂಥರ ಖುಷಿಯಾಗಿ ಹೋಗಿತ್ತು. ಅದಕ್ಕೆ ಟಾಟ ಹೇಳೋದು ಮರ್ತ್ಬಿಟ್ಟು ಓಡೋಗ್ತಿದ್ದಾಳೆ ಅವಳು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳನ್ನ ಕಳಿಸ್ಬಿಟ್ಟು ಈಗ ನಾನು ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಈವನ್ ಹಬ್ಬ ಅಲ್ವಾ, ಇವತ್ತೊಂದು ಸಿಂಪಲ್ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿರೋ ಲೈಟ್ ವೇಟ್ ಆಗಿರುವಂಥ ಒಂದು ಸ್ಯಾರಿನ ಹಾಕ್ಕೊಂಡೆ. ಹಬ್ಬದ ದಿನ ನಾವು ಇನ್ಮೇಲೆ ಸ್ಯಾರಿ ಉಡೋಣ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇನ್ನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೇಲಿ ಪೂಜೆ ಮುಗಿಸ್ಕೊಂಡು ಆ ನಂತರ ತುಳಸಿ ಕಟ್ಟೆ ಪೂಜೆಗೆ ರೆಡಿ ಮಾಡ್ಕೊಬೇಕು. ಇವನ್ ಬೆಳಗ್ಗೆಯಿಂದನೇ ನಾನು ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಹೂವು ಹಣ್ಣು ಎಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡೆ. ಆಗಲೇ ಇಲ್ಲ, ತಿಂಡಿ ಮಾಡಿಕೊಂಡು ಮತ್ತು ಮನೆ ಕ್ಲೀನ್ ಮಾಡಿಕೊಂಡು ರೂಮಲ್ಲಿ ಸ್ವಲ್ಪ ಕೆಲವೊಂದು ಡಸ್ಟ್ ಹೊಡ್ಕೊಂಡು ಮನೆ ಡಸ್ಟೆಲ್ಲ ಹೊಡ್ಕೊಂಡು ಕೆಲಸಗಳೇ ಆಗೋಯ್ತು. ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ. ಆಮೇಲೆ ಕಿರುಗೇನೆ ಸ್ವಲ್ಪ ಲಿಸ್ಟ್ಗಳನ್ನ ಕಳಿಸ್ದೆ, ನನಗೆ ಇಂತಿಂಥ ಐಟಮ್ ಎಲ್ಲ ಬೇಕು ಅಮ್ಮ ಅಂತ ಹೇಳ್ಬಿಟ್ಟು. ಅವರು ನಾನು ಏನೇನು ಹೇಳಿದ್ನೋ ಅದನ್ನ ಕರೆಕ್ಟಾಗೆ ತಂದು ಕೊಟ್ಟರು. ಎಲ್ಲಿ ಮಿಸ್ ಮಾಡಿಬಿಡ್ತಾರೋ ಅಂದ್ಕೊಂಡೆ. ಯಾಕೆಂದರೆ ನನಗೆ ಇವನ್ ತುಳಸಿ ಹಬ್ಬದಲ್ಲಿ ಏನು ಬೆಟ್ಟದ ನೆಲ್ಲಿಕಾಯಿ ನೆಡ್ತೀವಿ, ಅದರಲ್ಲಿ ನೆಲ್ಲಿಕಾಯಿ ಒಂದಾದ್ರು ಇರೋ ಥರ ಬೇಕು. ಅವ್ರಿಗೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಅಂದ್ಕೊಂಡೆ. ಪರವಾಗಿಲ್ಲ, ಅವರು ಒಂದು ಬೆಟ್ಟದ ನೆಲ್ಲಿಕಾಯಿ ಒಂದು ಐದಾರು ಗೊಂಚಿರೋ ಅಂತಲೇ ತೊಗೊಬಂದು ಕೊಟ್ಟರು. ಆ ಥರ ಹೇಳಿದ್ದೆ ಅವ್ರಿಗೆ, ಬೆಟ್ಟದ ನೆಲ್ಲಿಕಾಯಿ ಗಿಡ ಬೇಕು ಮತ್ತು ಪುನಃ ನೆಲ್ಲಿಕಾಯಿ ಬೇಕು ಅಂತೆಲ್ಲ. ನಾನು ಏನೆಲ್ಲ ಲಿಸ್ಟ್ ಕೊಟ್ಟನೋ ಅದನ್ನೆಲ್ಲನೂ ತೊಗೊಬಂದು ಕೊಟ್ಟರು. ನಾನು ಕೂಡ ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವನ್ ರೂಮಲ್ಲಿ ಸ್ವಲ್ಪ ಕೆಲವೊಂದು ಬೇಕಾಗ್ದು ಬೇಡದೋದೆಲ್ಲ ಇತ್ತು, ಅದನ್ನೆಲ್ಲ ತೆಗೆದು ಡಸ್ಟ್ ಮಾಡಿ ಮನೆಯೆಲ್ಲನೂ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ಇನ್ನು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಈಗ ನಾನು ತುಳಸಿ ಕಟ್ಟೆ ಪೂಜೆಗೆ ರೆಡಿ ಮಾಡ್ಕೋಬೇಕು.
ತುಳಸಿ ಕಟ್ಟೆಗೆ 6:45ಗೆ ಟೈಮಿಂಗ್ಸ್ ಚೆನ್ನಾಗಿದ್ದಿದ್ದರಿಂದಾಗಿ ನಾನು ಆರಾಮಾಗಿ ಪೂಜೆ ಎಲ್ಲನೂ ಮಾಡಿಕೊಂಡೆ. ಇನ್ನು 6:45ಗೆ ಕರೆಕ್ಟಾಗಿ ತುಳಸಿ ಕಟ್ಟೆ ಹತ್ರ ಬಂದು ಏನು ಬೆಟ್ಟದ ನೆಲ್ಲಿಕಾಯಿ ಗಿಡ ಇತ್ತಲ್ಲ, ಅದನ್ನು ನೆಟ್ಟು ಇನ್ನು ಪೂಜೆ ಸಾಮಾನೆಲ್ಲನ ತಂದಿಟ್ಕೊತಾ ಇದ್ದೀನಿ. ಸಿಂಪಲಾಗೇ ಮಾಡುವಂಥದ್ದು. ನಮ್ಮ ಮನೆಯಲ್ಲಿ ಈ ಏನು ಈ ತುಳಸಿ ಕಟ್ಟೆ ಇದೆ, ಇದನ್ನು ಒಳಗಡೆ ಇಟ್ಕೊಂಡು ಮಾಡೋದಕ್ಕಾಗಲ್ಲ. ಮತ್ತು ಹೊರಗಡೆನೂ ಅಷ್ಟೇ ತುಂಬ ಪ್ಯಾಸೇಜ್ ಇಲ್ಲ ನಮಗೆ, ತುಂಬ ಚಿಕ್ಕ ಜಾಗ. ಅದರಿಂದ ಒಳಗಡೆ ಎತ್ತಿಟ್ಕೊಂಡು ಮಾಡೋಣ ಅಂತ ಅಂದರೆ ನನ್ನ ತುಳಸಿ ಕಟ್ಟೆ ಪಾಟ್ ಏನಿದೆ ಅದು ಬಂದುಬಿಟ್ಟು ಸಿಮೆಂಟಲ್ಲಿ ಮಾಡಿರೋವಂಥದ್ದು. ಪ್ಲಾಸ್ಟಿಕ್ದಾದರೆ ಈಸಿಯಾಗಿ ಎತ್ಕೊಂಡು ಕ್ಯಾರಿ ಮಾಡ್ಬೋದು. ಇದು ಬಂದು ಸಿಮೆಂಟ್ದು. ಈವನ್ ಖಾಲಿದೇ ಒಂದು 10 ಕೆಜಿಯಷ್ಟು ವೆಯ್ಟ್ ಬರುತ್ತೆ, 10 ಕೆಜಿ ವೆಯ್ಟ್ ಬರುತ್ತೆ. ಇನ್ನು ಮಣ್ಣೆಲ್ಲ ತುಂಬಿ ಎಲ್ಲ ಮಾಡೋದ್ರಿಂದ ಒಂದು 15, 17 ಕೆಜಿನಾದ್ರು ಬರುತ್ತೆ ಇದು ವೆಯ್ಟು. ಸೊ ಅಷ್ಟು ವೆಯ್ಟ್ ಇರೋವಂಥದ್ದನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ. ಆಮೇಲೆ ಇವನ್ ಜರ್ಕಿಸ್ಬೇಕಾದ್ರೂ ಹಿಂಸೆ ಆಗುತ್ತೆ. ಅಲ್ಲಿ ಪಕ್ಕಕ್ಕೆ ತೊಳಿಬೇಕಾದಾಗ ಪಕ್ಕಕ್ಕೆ ಜರ್ಕಿಸೋದು ಮಾಡೋದು ಮಾಡಬೇಕು ಅಂದ್ರೇ ಹಿಂಸೆ ಆಗುತ್ತೆ. ಇನ್ನು ಒಳಗಡೆ ಅದನ್ನು ಎತ್ಕೊಂಡೋಗಿ ಇಟ್ಟು ಇಡೋ ರಬ್ಸಲ್ಲಿ ಏನಾದ್ರು ಕುಪ್ಪಿಟ್ರೆ, ಆವಾಗ ಪಾಟ್ ಏನಾದ್ರು ಡ್ಯಾಮೇಜ್ ಆದರೆ ಬೇಡಪ್ಪ ಅದು ಅಂತ ಹೇಳೋ ಉದ್ದೇಶಕ್ಕೋಸ್ಕರ ನಾನು ಇರೋ ಸ್ಪೇಸಲ್ಲೇ ಪರವಾಗಿಲ್ಲ ಅಂತೇಳಿ ಅಲ್ಲೇ ಪುಟ್ಟ ಪ್ಲೇಟ್ಗೆ ಹಣ್ಣು ಹಾಕಿಟ್ಟು ಪುಟ್ಟ ಪುಟ್ಟ ದೀಪಗಳನ್ನ ಇಟ್ಟು ಪೂಜೆ ಮಾಡ್ಕೊತೀನಿ ನಾನು ಪ್ರತಿ ವರ್ಷ. ಇದು ತುಂಬ ವೆಯ್ಟ್ ಇದೆ, ಎತ್ಕೊಳ್ಳೋದಕ್ಕಾಗಲ್ಲ ನನ್ನ ಕೈಲಿ. ಗಂಡಸರೇ ಯಾರಾದರೂ ಎತ್ತಿ ಇಡಬೇಕು ಅದನ್ನೆಲ್ಲನೂ. ಸೊ ಅದಕ್ಕೋಸ್ಕರ ನನ್ನ ಕೈಲಿ ಹೇಗಾಗುತ್ತೋ ಹಾಗೇ ಮಾಡ್ಕೊತಾ ಇದ್ದೀನಿ ನಾನು. ಇನ್ನು ತುಳಸಿ ಕಟ್ಟೆಗೆ ಅಂತ ಹೇಳ್ಬಿಟ್ಟು ಬ್ಲೌಸ್ ಪೀಸ್ ಎಲ್ಲ ತಂದಿದ್ದೆ, ಅದನ್ನು ನರಿಗೆ ಹಿಡ್ದು ಬ್ಲೌಸ್ ಪೀಸ್ನ ಹಾಕಿದ್ದೀನಿ. ಮತ್ತು ಪುನಃ ನಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲೇ ಒಂದು ಪುಟ್ಟದಾದ ಕೃಷ್ಣನ ಇಟ್ಕೊಂಡಿದ್ದೀನಿ. ಆ ಕೃಷ್ಣನೇ ಪ್ರತಿ ವರ್ಷ ನಾನು ತುಳಸಿ ಹಬ್ಬಕ್ಕೆ ಯೂಸ್ ಮಾಡುವಂಥದ್ದು. ಈ ಸಲನೂ ಅದೇ ಕೃಷ್ಣನ ಇಟ್ಟು ತುಳಸಿ ಕಟ್ಟೆನಲ್ಲಿ ಪೂಜೆ ಮಾಡಿದಂಥದ್ದು. ಇನ್ನು ಮಾಂಗಲ್ಯ ಸೂತ್ರ ಎಲ್ಲನೂ ಕೂಡ ನಾನು ಅಲ್ಲೇ ಕುತ್ಕೊಂಡು ರೆಡಿ ಮಾಡಿಕೊಂಡೆ, ತುಳಸಿ ಕಟ್ಟೆ ಮುಂದೆನೇ ಕೂಡ. ಇವನ್ ಕೆಲವೊಬ್ಬರು ತುಂಬ ಚೆನ್ನಾಗಿ ಸ್ಯಾರಿ ಎಲ್ಲ ಉಡಿಸಿ ಮತ್ತು ಗೋಲ್ಡ್ ಎಲ್ಲ ಹಾಕಿ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನನಗೂ ಕೂಡ ಇಷ್ಟ ಅದು. ನೋಡೋಣ ಮುಂದೆ ಯಾವಾಗಾದರೂ ಆ ಥರ ಆದರೆ ಯಾರಾದರೂ ಮನೇಲಿ ಫ್ರೀದು ತುಳಸಿ ಕಟ್ಟೆ ಎತ್ಕೊಬಂದು ಕೊಟ್ಟರೆ ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ನನಗೆ ಹೇಗಾಗುತ್ತೋ ಹಾಗೆ ಮಾಡಿದೆ. ನಾನು ಏನಾದರೂ ಒಂದು ಸಣ್ಣದು ಗೋಲ್ಡ್ ಹಾಕೋಣ ಅಂತ ಅನ್ನಿಸ್ತು. ಗೋಲ್ಡ್ ಏನೂ ಕೂಡ ನಾನು ಇಲ್ಲಿ ಇಟ್ಕೊಂಡಿಲ್ಲ. ಅದಕ್ಕೋಸ್ಕರ ನಂದೊಂದು ಪುಟ್ಟ ಬ್ರಾಸ್ಲೈಟ್ ಇತ್ತು ನಂದು, ಅದನ್ನೇ ಒಂದು ಗೋಲ್ಡ್ ಅಲ್ವಾ ಅದನ್ನೂ ಸರಿ ಚಿಕ್ಕದು ದೊಡ್ಡದು, ಅದು ಬ್ರಾಸ್ಲೈಟ್ನ ಸರದ ಥರ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಬ್ರಾಸ್ಲೈಟ್ನೇ ತುಳಸಿ ಕಟ್ಟೆಗೆ ಮತ್ತು ಕೃಷ್ಣನಿಗೆ ಇಬ್ರಿಗೂ ಸೇರಿಸಿ, ತುಳಸಿಗೂ ಕೃಷ್ಣನಿಗೆ ಇಬ್ರಿಗೂ ಸೇರಿಸಿ ಅದನ್ನೇ ಹಾಕಿದ್ದು. ಹಾಕಿ ಇನ್ನು ಹೂವು ಎಲ್ಲ ಮುಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ತುಳಸಿ ಕಟ್ಟೆ ಪೇಂಟ್ ಎಲ್ಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಜಾಸ್ತಿ ಕುಂಕುಮ ಎಲ್ಲ ಇಟ್ಟು ಹಾಳು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಬಟ್ಟೆಗಳನ್ನ ಇಟ್ಟಿದ್ದೀನಿ ತುಳಸಿ ಕಟ್ಟೆಗೆ. ಇನ್ನು ದೀಪಗಳನ್ನ ಅಷ್ಟೇ ಪುಟ್ಟ ಪುಟ್ಟದು ಮಣ್ಣಿನ ದೀಪಗಳನ್ನ ಇಟ್ಕೊಂಡೆ. ಇಲ್ಲಿ ಜಾಗ ತುಂಬ ಚಿಕ್ಕದು, ಓಡಾಡೋದಕ್ಕೂ ಜಾಗ ಬೇಕು. ಯಾಕೆ ಅಂತ ಅಂದರೆ ದೀಪ ಉರಿಯೋವರೆಗೂ ನಾವೇನೂ ಕದಲಿಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವನ್ ಇರೋ ಜಾಗದಲ್ಲೇ ಕೂಡ ಚಿಕ್ಕದಾಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಚೊಕ್ಕದಾಗೆ ಮಾಡಿದೆ ಪೂಜೆನ.
ಮಂದಿರದಲ್ಲಿ ನಮ್ಮಮ್ಮ ತುಳಸಿ ಮನಮಂದಿರದಲ್ಲಿ ನಮ್ಮಮ್ಮ ತುಳಸಿ.
ಇನ್ನು ನನಗೆ ತುಳಸಿ ರಿಲೇಟೆಡ್ ಆಗಿ ಯಾವ ಸಾಂಗು ಆಗಲಿ ಸ್ತೋತ್ರನೇ ಆಗಲಿ ಗೊತ್ತಿಲ್ಲ. ಅದಕ್ಕೋಸ್ಕರ ಮೊಬೈಲಲ್ಲೇ ಅವತ್ತು ಲೈವ್ ಆಗಿ ವೀಡಿಯೋ ಸಾಂಗ್ಗಳು ಬರ್ತಾಯಿತ್ತು, ಅದನ್ನೇ ಪ್ಲೇ ಮಾಡಿಕೊಂಡು ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಇದು ಬಂದುಬಿಟ್ಟು ನನ್ನ 10 ವರ್ಷನೇ ಆಯಿತು ಅನಿಸುತ್ತೆ ಈ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಅಮ್ಮ ಮನೇಲಿದ್ದಾಗ ಅಮ್ಮ ಸಿಂಪಲಾಗೇ ಮಾಡ್ತಾಯಿದ್ರು, ಅದನ್ನು ನೋಡಿಕೊಂಡು ನಾನು ಕಲ್ತ್ಕೊಂಡು ಹಾಗೆ ಮುಂದುವರ್ಸ್ಕೊಂಡು ಬಂದಿದ್ದೀನಿ ನಾನು ಪೂಜೆನ ಅಮ್ಮ ಮನೆಯಿಂದನೂ ಕೂಡ. ಇದನ್ನು ಇನ್ನು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ನಾನು ಬಾಳೆಹಣ್ಣು ಪಂಚಾಮೃತ ಮಾಡೋಣ ಅಂದ್ಕೊಂಡೆ. ಆಮೇಲೆ ಟೈಮ್ ಇರಲಿಲ್ಲ, ಕೊನೆಯಲ್ಲಷ್ಟೇ ಡ್ರೈ ಫ್ರೂಟ್ಸು ಬಾಳೆಹಣ್ಣು ಇಷ್ಟನ್ನೇ ಕಟ್ ಮಾಡಿ ಹಾಕ್ಬಿಟ್ಟು ಅದನ್ನು ಒಂದು ಸ್ವೀಟು ಅನ್ನೋ ರೀತಿ ಇಟ್ಟು ಪೂಜೆನ ಮಾಡಿದೆ ನಾನು. ಇನ್ನು ನಿಂಬೆಹಣ್ಣು, ಸಾರಿ ನಿಂಬೆಹಣ್ಣೆಲ್ಲ ಬೆಟ್ಟದ ನೆಲ್ಲಿಕಾಯಿದ್ದು 5 ಬೆಟ್ಟದ ನೆಲ್ಲಿಕಾಯಿದ್ದು ದೀಪನ ಆರತಿ ಮಾಡ್ಕೊಂಡೆ, ತುಪ್ಪದ ಆರತಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಬೆಳಗಿದೆ. ಅದೇ ನಾನು ಪೂಜೆ ಮಾಡೋ ಟೈಮ್ಗೆ ಕಿರು ಬಂದು ಕನಿ ಕರ್ಕೊಂಡು ಬಂದರು. ಕರೆಕ್ಟಾಗಿ ಪೂಜೆ ಟೈಮಿಗೆ ಬಂದ್ಲಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಬಾ ಪೂಜೆ ಮಾಡೋಣ ಅಂತ ಅವಳು ಕರೆದೆ, ಅವಳು ಓಡಿ ಬಂದಳು. ಇಬ್ಬರು ಸೇರಿಕೊಂಡು ಮತ್ತೆ ಆರತಿ ಮಾಡಿದ್ವಿ. ಕರೆಕ್ಟಾಗಿ ಆರತಿ ಮಾಡೋ ಟೈಮ್ಗೆ ಅವಳು ಬಂದಳು ಅಂತೇಳಿ ಆರತಿನ ಮಾಡಿದ್ವಿ. ತುಂಬ ಖುಷಿ ಆಯಿತು ಇದನ್ನು ಹಬ್ಬ ಮಾಡಿದ್ದು. ಕರೆಕ್ಟ್ ಟೈಮಿಗೆ ಏನು ಮಾಡಬೇಕು ಅಂದ್ಕೊಂಡಿದ್ನೋ ಆ ಟೈಮಿಗೆ ಮಾಡಿದೆ. ಮತ್ತು ಎಲ್ಲನೂ ಏನೆಲ್ಲ ಇಟ್ಟು ಮಾಡಬೇಕು ಅಂದ್ಕೊಂಡಿದ್ನೋ ಅದನ್ನು ಕರೆಕ್ಟಾಗಿ ಮಾಡಿದೆ. ಇಷ್ಟು ಮಾಡಿಬಿಟ್ರೆ ಮನ್ಸಿಗೆ ಸಮಾಧಾನ ನನಗೆ. ಇನ್ನು ಮಂಗಳಾರತಿ ಎಲ್ಲನೂ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕುತ್ಕೊಂಡು ಏನೆಲ್ಲ ಬೇಕೋ ಅದನ್ನೆಲ್ಲ ಬೇಡಿಕೊಂಡು ಆಮೇಲೆ ಕುಂಕುಮ ಕರೆದಿದ್ರು, ಕುಂಕುಮಕ್ಕೆಲ್ಲ ಕೂಡ ನಾನು ಹೋಗಿದ್ದು ಬಂದೆ. ಇದನ್ನು ಅಮ್ಮನ ಮನೆಯಲ್ಲಿ ಅಮ್ಮ ನಮ್ಗೆ ಹೇಳ್ಕೊಟ್ಟಿದ್ದನ್ನ ತಿಳ್ಕೊಂಡಿದ್ದು, ಮೊಬೈಲಲ್ಲಿ ತಿಳ್ಕೊಂಡಿದ್ದು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಇಷ್ಟು ನಮ್ಮನೆಯ ತುಳಸಿ ಹಬ್ಬ. ನೀವೆಲ್ಲರೂ ಕೂಡ ತುಳಸಿ ಹಬ್ಬನ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ನನಗೆ ಗೊತ್ತು. ಎಷ್ಟೊಂದು ಜನ ಸ್ಟೇಟಸ್ಗೆ ಹಾಕಿದ್ರು, ಅದನ್ನೆಲ್ಲ ನೋಡಿದಾಗ ಖುಷಿ ಆಯಿತು. ಒಬ್ಬೊಬ್ಬರು ಒಂದೊಂಥರ ವೆರೈಟಿಯಾಗಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ಕೆಲವೊಬ್ಬರು. ಇನ್ನು ಕೆಲವು ಸಿಂಪಲಾಗಿ ಈಗ ಚೆನ್ನಾಗಿ ಹೇಗೇಗೋ ನಮ್ಮ ಕೈಲಿ ಆದಂಗೆ ಮಾಡ್ಕೊಂಡು ಬಂದಿದ್ದೀವಿ. ಇದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಈ ಥರ ನಮ್ಮ ಮನೆಯಲ್ಲಿ ಪುಟ್ಟ ಕೃಷ್ಣನ ಇಟ್ಟು ಸಿಂಪಲಾಗಿ ನಾನು ಮಾಡಿದಂಥದ್ದು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.